ಭಾಷಣ ಮಾಡಿದಂತ ಎಲ್ಲ ಪ್ರಮುಖರು ಆ ಸಂಗತಿಗಳನ್ನ ಉಲ್ಲೇಖ ಮಾಡಿದ್ದಾರೆ. ಹತ್ತಾರು ಯೋಜನೆಗಳನ್ನ ಕೊಡೋದ್ರ ಮುಖಾಂತರ, ಎಲ್ಲ ಸಾಮಾನ್ಯರಿಗೆ ಒಂದಲ್ಲ ಒಂದು ಯೋಜನೆಗಳನ್ನ ಕೊಡೋದ್ರ ಮುಖಾಂತರ ಈ ದೇಶದಲ್ಲಿ ಅಚ್ಚೇ ದಿನ ಬಂದಿದೆ ಅನ್ನೋದನ್ನ ನಾವು ಯಾರೂ ಕೂಡ ಮರೀಲಿಕ್ಕಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿಯ ತನಕ ಕಾಂಗ್ರೆಸ್ಸಿನ ನಾಯಕರು, ಮುಖಂಡರುಗಳು ಕೇಸರಿ ಅಂತಂದ್ರೆ, ಹಿಂದುತ್ವ ಅಂತಂದ್ರೆ 100 ಅಡಿ 1 ಕಿಲೋಮೀಟರ್ ಅಡಿ ದೂರ ಹೋಗ್ತಾ ಇದ್ದಂತ ಕಾಲಘಟ್ಟದಿಂದ ದಕ್ಷಿಣ ಕನ್ನಡದ ಅಭ್ಯರ್ಥಿ ಕೇಸರಿ ಶಾಲನ್ನು ಹಾಕುವ ತನಕ ಬಂದಿದೆ ಅಂತಂದ್ರೆ ಅದು ಅಚ್ಚೇ ದಿನ ಅಂತ ನಾನು ಭಾವಿಸ್ತೇನೆ. ತಾನು ಯಾವ ಜಾತಿಯಿಂದ ಇಲ್ಲಿ ತನಕ ಗೊತ್ತಿರಲಿಲ್ಲ. ಶರ್ಟಿನ ಹೊರಗಡೆ ಜನಿವಾರವನ್ನು ಹಾಕಿ ಚುನಾವಣೆಯ ನೆಪದಲ್ಲಿ ಟೆಂಪಲ್ ರನ್ ಅನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಅಚ್ಚೇ ದಿನ ಅಂತ ನಾನು ಭಾವಿಸ್ತೇನೆ. ಈ ರೀತಿ ನಮ್ಮ ಆಡಳಿತದ ಮುಖಾಂತರ ಅಚ್ಚೇ ದಿನ ಇವತ್ತು ಎಲ್ಲ ಕಡೆಗಳಲ್ಲೂ ಕೂಡ ಪ್ರಾರಂಭ ಆಗಿದೆ. ಕರಾವಳಿಯ ಜನರನ್ನ ಮುಖ್ಯಮಂತ್ರಿಗಳು ಕೆರಳಿಸಿದ್ದಾರೆ. ಕರಾವಳಿಯ ಜನರನ್ನ ಉದ್ದೇಶಿಸಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಕರಾವಳಿಯ ಜನರಿಗೆ ತಿಳುವಳಿಕೆ ಇಲ್ಲ, ಕರಾವಳಿಯ ಜನರಿಗೆ ಬುದ್ಧಿ ಇಲ್ಲ ಅನ್ನುವಂತ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಈ ಸಭೆಯ ಮುಖಾಂತರ ಮುಖ್ಯಮಂತ್ರಿಗಳು ಹೇಳ್ತಾನೆ, ಖಂಡಿತ ನಿಜ, ಕರಾವಳಿಯ ಜನರಿಗೆ ತಿಳುವಳಿಕೆ ಇಲ್ಲ, ಕರಾವಳಿಯ ಜನರಿಗೆ ಬುದ್ಧಿವಂತಿಕೆ ಇಲ್ಲ. ಯಾಕೆ ಅಂತಂದ್ರೆ ಕರಾವಳಿಯ ಯಾವುದೇ ಪೋಷಕ ತನ್ನ ಮಗನನ್ನ ಎಲ್ಲಿದೆಯಾ ನಿಖಿ ಇಲ್ಲ ಅಂತ ಕೇಳಲೇ ಇಲ್ಲ. ಕರಾವಳಿಯ ಜನ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬುದ್ಧಿವಂತಿಕೆಯನ್ನ ಪ್ರದರ್ಶನ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ದಿನಕ್ಕೆ ಒಂದು ಬಾರಿ ಮುಖ ತೊಳೆಯುವಂತ ಪರಿಸ್ಥಿತಿನಲ್ಲಿ 6 ಕೋಟಿ 10 ಕೋಟಿ ಶೌಚಾಲಯವನ್ನ ದೇಶಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಅಚ್ಚೇ ದಿನ ಆರಂಭ ಆಗಿದೆ ಎನ್ನುವಂತ ಸಂಗತಿಯನ್ನ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟ ಮಾಡ್ತೇನೆ. ಕರಾವಳಿಯ ಜನರಿಗೆ ತಿಳುವಳಿಕೆ ಇಲ್ಲ ಅಂತ ಅಪಮಾನ ಮಾಡ್ತೀರಿ. ಬಿಜೆಪಿಗೂ ಮತ್ತು ಕಾಂಗ್ರೆಸ್ಗೂ ಇರುವಂತ ವ್ಯತ್ಯಾಸ ಏನು ಅಂತಂದ್ರೆ, ಕಳೆದ ಬಾರಿ 10 11 ಜನ ಕಾಂಗ್ರೆಸ್ಸಿನ ಶಾಸಕರಿದ್ದಾಗ ಕರಾವಳಿಯ ಪರಿಸ್ಥಿತಿ ಏನಾಗಿತ್ತು? 5 ವರ್ಷದಲ್ಲಿ ಎಷ್ಟು ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿತ್ತು? ನಾನು ಕಾಂಗ್ರೆಸ್ಸಿಗರಿಗೆ ಹೇಳ್ತೇನೆ, 5 ವರ್ಷದಲ್ಲಿ ಈ ಜಿಲ್ಲೆನಲ್ಲಿ ಎಷ್ಟು ಅಶಾಂತಿ ನಿರ್ಮಾಣ ಆಗಿತ್ತು. ಆದ್ರೆ ನಮ್ಮ ಜಿಲ್ಲೆನಲ್ಲಿ 13 ಜನ ಶಾಸಕರು ಬಂದ ನಂತರ 11 ತಿಂಗಳಿನಲ್ಲಿ ಒಂದೇ ಒಂದು ಕೋಮು ಗಲಭೆಗಳಾಗಿಲ್ಲ ಅಂತಾದ್ರೆ ಅದು ಅಚ್ಚೇ ದಿನ ಬೆಂಗಳೂರಿನಲ್ಲಿ ಆಗಿರುವಂತದ್ದು. ಇವತ್ತು ಕರ್ನಾಟಕ ಸರ್ಕಾರ ಕರಾವಳಿ ಜಿಲ್ಲೆಯನ್ನು ನಡೆಸ್ಕೊಳ್ತಾ ಇರುವಂತ ರೀತಿಯನ್ನು ನೋಡ್ತಾ ಇದ್ದೇವೆ. ಕಳೆದ ಬಾರಿ ಬಜೆಟ್ನಲ್ಲಿ ಕರಾವಳಿಗೆ 1 ರೂಪಾಯಿ ಹಣವನ್ನ ಕೊಡ್ಲಿಲ್ಲ. ಜಿಲ್ಲೆಯ ಎಲ್ಲ ಜನ ಶಾಸಕರು ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ, ಕರಾವಳಿಗೆ ಬಜೆಟ್ ಅಲ್ಲಿ ಅನುದಾನ ಕೊಡಿ, ಕರಾವಳಿಗೆ ಅನ್ಯಾಯ ಮಾಡಬೇಡಿ ಅಂತ ಹೇಳಿದ್ರಿ. ಅನುದಾನ ಕೊಡ್ಲಿಲ್ಲ ಬಿಡಿ. ಆದ್ರೆ ಮೊನ್ನೆ 4 ವರ್ಷದ ಕೆಳಗಡೆ ಉಳಾಯಿ ಬೆಟ್ಟಿನಲ್ಲಿ ಆದಂತಹ ಘಟನೆಯ ಕೇಸುಗಳನ್ನ, ಮುಸಲ್ಮಾನರ ಕೇಸುಗಳನ್ನ ಮಾತ್ರ ತೆಗೆದುಕೊಳ್ತೀರಿ ಅಂತಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಹಿಂದೂಗಳ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ಈ ಚುನಾವಣೆ ಕರಾವಳಿಗೆ ಅಪಮಾನ ಮಾಡಿದಂತ, ಕರಾವಳಿಯ ಜನರನ್ನ ತಿಳುವಳಿಕೆ ಇಲ್ಲ ಅಂತ ಹೇಳಿದಂತ ಕಾಂಗ್ರೆಸ್ ಜೆಡಿಎಸ್ನ ವಿರುದ್ಧ ಈ ಚುನಾವಣೆಯಲ್ಲಿ ಮತ ಚಲಾವಣೆಯನ್ನು ಮಾಡಬೇಕಾಗಿದೆ. ನರೇಂದ್ರ ಮೋದಿ ಅವರ ವ್ಯಕ್ತಿತ್ವ, ನರೇಂದ್ರ ಮೋದಿ ಅವರ ಎದೆಗಾರಿಕೆ, ನರೇಂದ್ರ ಮೋದಿ ಅವರ ಕಾರ್ಯಕ್ರಮ, ನರೇಂದ್ರ ಮೋದಿ ಅವರ ರಾಷ್ಟ್ರೀಯತೆ, ನರೇಂದ್ರ ಮೋದಿ ಅವರ ಪ್ರಾಮಾಣಿಕತೆ ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಸಾಬೀತಾಗಬೇಕಾಗಿದೆ. ಹಾಗಾಗಿ ಇರುವಂತಹ 4-5 ದಿನಗಳ ಅವಧಿಯಲ್ಲಿ ಇಲ್ಲಿ ಸೇರಿರುವಂತ ನಾವೆಲ್ಲರೂ ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಸರ್ಕಾರವನ್ನ ರಚನೆ ಮಾಡಲಿಕ್ಕೋಸ್ಕರ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ರವನ್ನ, ಶೋಭಾ ಕರಂದ್ಲಾಜೆ ಅವರನ್ನ ಅತ್ಯಂತ ಬಹುಮತದಿಂದ ಗೆಲ್ಲಿಸಿಕೊಳ್ಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ. ಭಾರತ್ ಮಾತಾ ಕಿ.
ಬೋಲೋ.